ಇಬ್ಬರು ಅಣ್ಣ ತಮ್ಮ, ಹೊನ್ನಪ್ಪ ಕೃಷ್ಣಪ್ಪ ದೊಡ್ಡ, ಹೊನ್ನಪ್ಪ ಚಿಕ್ಕ.
ಹ್ಮ್ ಹ್ಮ್
ಅವರು ನಾವಿಬ್ರು ಯಾವಾಗಲೂ ಜೊತೆಗೆ ಓದ್ತಿದ್ವಿ.
ಹ್ಮ್
ಓದ್ತಿದ್ರೆ ನಾನು ಬಿಟ್ಬಿಟ್ಟೆ ಸ್ಕೂಲ್.
ಹ್ಮ್
ಅವ್ನು ಓದ್ದ, ಇಂಜಿನಿಯರ್ ಆದ, ಆಗಿಬಿಟ್ಟು ಚೆನ್ನಾಗಿ ಇದಾಗಿದ್ದ ಪಾಪ.
ಹ್ಮ್
ಅದೇನಾಯ್ತು ಅಂದ್ರೆ ಈ ಥರ
ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಅವ್ರಿಗೆ ನೋಡಿದೆ?
ನೋಡಿದೆ. ಈಗ 5 ವರ್ಷ ಆಗೈತೆ ನೋಡಿ. ನಾನು ನೋಡಿ, ನಾನು ಬಂದರೆ ಒಂದು ಇದು ನೋಡಿದಾಗ ನೋಡೋಣ.
ಹ್ಮ್ ಹ್ಮ್ ನೀವು ಬರ್ತಿದ್ರ ಅವ್ರ ಮನೆಗೆ?
ಹ್ಞೂ, ಅವರು ಯಾವಾಗ ಫೋನ್ ನಂಬರು ಏನು ಕೊಡ್ಬೇಕು
ಹ್ಮ್
ಬರಲಿಲ್ಲ.
ಅವ್ರು ಎಷ್ಟು ಜನ ಮಕ್ಕಳು?
ಒಬ್ಬನೇ ಗಂಡು ಮಗ, 4 ಜನ ಹೆಣ್ಮಕ್ಳು ತೀರೋರು.
ಹ್ಮ್
ಎಷ್ಟು ಜನ ತಿರೋಗಿದ್ರು?
ಹ್ಞೂ ಅಷ್ಟೇ.
ಇವರೊಬ್ಬ ಮಾತ್ರ ಬದುಕಿದ್ರು.
ಹ್ಞೂ,
ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ರು?
ಅವರಿಗೆ 6 ಜನ ಇದ್ರು, 4 ಜನ ಮಕ್ಕಳು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ರಾಗೆ ಒಬ್ಬನು ಇದಾಗಿದ್ದ ಡಾಕ್ಟರ್, ಅವನು ತೀರೋದು.
ಹ್ಮ್
ಇಬ್ಬರು ಮಕ್ಕಳಿದ್ರು, ಇಬ್ಬರು, ಒಂದು ಹೆಣ್ಣು ಹುಡುಗಿ, ಇಬ್ಬರು ಗಂಡು ಮಕ್ಕಳು. ಅವರು ಇವತ್ತು ಮಂಜುನಾಥ್ ರೆಡ್ಡಿ.
ಡಾಕ್ಟರ್ ಹೆಸರು ಏನು? ಅವ್ರು ಯಾವಾಗ ಯಾವಾಗ ಡೆತ್ ಆದ್ರು?
ಅವ್ನು ಡೆತ್ತಾಗಿ ಅವ್ರು ಅಲ್ಲೇ 10 ವರ್ಷದ ಮೇಲೆ
ಏನಾಯ್ತು?
ಡಾಕ್ಟರ್ ಆಗಿದ್ದರು.
ಅಲ್ಲ, ಅವ್ರಿಗೆ ಏನಾಯ್ತು?
ಏನೋ ಕಾಲು ಮುರಿದು ಏನೋ ಇದಾಗಿ.
ಇವರು ಇನ್ನು ಉಳಿದವ್ರು ಏನಾಗಿದ್ರು?
ಹಿಂದಿಳಿದವರು ಒಬ್ಬನು ಇಂಜಿನಿಯರ್, ಒಬ್ಬ ವ್ಯವಸಾಯ ಮಾಡಿಸ್ತೀವಿ.
ಮಗಳು?
ನರೇಂದ್ರನ ಇಂಜಿನಿಯರ್, ಒಬ್ಬ ವ್ಯವಸಾಯ ಮಾಡಿಸ್ತೀವಿ.
ಹ್ಮ್ ಮಗಳು?
ಮಗಳು ಮನೆಗೆ ಇದ್ಲು.
ಏನಾದ್ರು ಹೆಲ್ತ್ ಇಶ್ಯೂಸ್ ಇತ್ತ ಅವ್ರಿಗೆ? ಏನಾದ್ರು ಆರೋಗ್ಯ ತೊಂದರೆ ಇತ್ತ?
ಎಲ್ಲ ಚೆನ್ನಾಗಿತ್ತು. ಜಗನ್ನಾಥ ರೆಡ್ಡಿಗೆ ಒಂದು ಸ್ವಲ್ಪ ಇದಾಗಿ ಹೆಲ್ಪ್ ಇದಾಗಿ ಅಷ್ಟೇ.
ಈಗ ಊರಲ್ಲಿ 50 ಎಕರೆ ಜಮೀನು ಇತ್ತಂತಲ್ಲ, ಏನ್ ಮಾಡಿದ್ರು?
ಇತ್ತಂತಂದ್ರೆ ಅದು ಏನು ಮಾಡಿದ್ದಾರೆ, ಒಂದು 24 ಎಕರೆ ಮಾರಿದ್ದಾರೆ. ಅದೇನೋ ಇದಾಗಿತ್ತು. ಇಲ್ಲ, 15 ಎಕರೆ 29 ಗುಂಟೆ. ಅದು ಶೆಟ್ಟಿ ರಾಘವೇಂದ್ರ ಅದಂತ ಫಾರ್ಮರ್ ಐತಲ್ಲ, ಅವ್ರು ತಗೊಂಡಿದ್ರು.
ಹ್ಮ್
ತಗೊಬಿಟ್ಟು ಅವ್ರು ದುಡ್ಡು ಕೊಟ್ಟಿದ್ರು.
ಹ್ಮ್
ಸುಮ್ಮನೆ ಹೆಸರಿಗೂ ಮಾಡಿಲ್ಲ ಅವ್ರು, ಸುಮ್ಮನೆ ಅದು ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಅದೇನು ಅಂತ ಮುಂದೆ ನೋಡಿದ್ರು.
ಈ ಜಮೀನು ಎಷ್ಟಿದೆ ಉಳಿದಿದೆ ಅವರಿಗೆ?
ಇವಾಗ ಅದೇ 19 ಎಕರೆ, 15 ಎಕರೆ 29 ಗುಂಟೆ.
16. ಎಲ್ಲಿರೋದ ಜಮೀನು?
ಅದು ಊರ್ ಪಕ್ಕದ ಪಕ್ಕಕ್ಕೆ.
ದೊಡ್ಡಸಿದ್ದಳ್ಳಿ ಪಕ್ಕಕ್ಕೆ ಐತೆ.
ಏನಾಗಿರ್ಬೋದು ಅಂತೀರಿ ನೀವು?
ನಾವು ಏನು ಹೇಳಕ್ಕಾಗಲ್ಲ ಸರ್ ಅದನ್ನು.
ನಿಮಗೆ ಯಾವಾಗ ಗೊತ್ತಾಗ್ತದೆ ವಿಷಯ?
ನಮಗೆ ರಾತ್ರಿ 10 ಗಂಟೆಗೆ
ಏನಂತ ಹೇಳಿದ್ರು?
ಅದೇ ಈ ಥರ ಆಗೈತೆ ಅಂತಂದು ಹೇಳಿದ್ರು. ಅದಕ್ಕೆ ಇವಾಗ
ನಿಮ್ಮ ಹೆಸರು?
ಅಂದ್ರೆ ಜನರ ಜೊತೆ ಸಂಪರ್ಕ ಇದ್ರೆ ಅವರು ಮಾತಾಡ್ಸೋದು,
ಇದ್ರು ಎಲ್ಲರ ಜೊತೆ ಚೆನ್ನಾಗಿರ್ತೀವಿ, ಮಾತಾಡ್ಸೋದು ಎಲ್ಲ ಮಾಡ್ತೀವಿ.
ಮನೆಗೆ ಬಂದವ್ರನ್ನ ಮಾತಾಡ್ಸೋದು ಅವರು. ಆದ್ರೆ ಇಷ್ಟು ವರ್ಷಗಳ ಕಾಲ ಅವರು ಸತ್ತೋಗಿದಾರ ಆದ್ಮೇಲೂ ಕೂಡ ಯಾಕೆ ಗೊತ್ತಾಗಿಲ್ಲ?
ಯಾರಿಗೂ ಅವರು ಒಬ್ರು ಕಡೆಗೆ ಬಂದಿಲ್ಲ ಸರ್, ಒಳಗೆ ಎಲ್ಲ ಇದಾಗಿರ್ತೀವಿ.
ಹ್ಮ್.
ಅದಕ್ಕೆ ಯಾರಿಗೂ ಗೊತ್ತಲ್ಲ.
ಏನ್ ಕೋವಿಡ್ ಆಗಿ ಆಗಿರ್ಬೋದಾ?
ಕೋವಿಡ್ ಇಲ್ಲ ಸರ್,
ಅಲ್ಲ, ಮೊದಲು 3 ವರ್ಷದಿಂದ ಅವಾಗೇನಾದ್ರು
ಆವಾಗ ಆಗಿದೆ. ಅದಕ್ಕೂ ಮುಂಚೆ ಒಂದ್ಸಾರಿ ವಾಸನೆ ಬರ್ತದಂತ ಇದಾಗಿದ್ರು, ತೆಗ್ದಿದ್ರು.
ಅವಾಗ ಯಾರು ವಾರಸ್ದಾರ ಬರಲಿಲ್ಲ ಅಂತ ಅದಕ್ಕೆ ಅವರು ಹಂಗೆ ಇದು ಮಾಡಿ ಪೊಲೀಸರು ಆವಾಗ ಆಗಿತ್ತು.
ನಿಮ್ಮ ಹೆಸರು?
ತಿಮ್ಮಾರೆಡ್ಡಿ, ನಾಡಿಗೆ ತಿಮ್ಮಾರೆಡ್ಡಿ.